ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ದೇವರನ್ನು ಕಾಣಲು ಯಾವ ಮಾರ್ಗ ಸುಲಭ?
ದೇವರನ್ನು ಕಾಣೋದಕ್ಕೆ ಬೇಕಾದಷ್ಟು ಮಾರ್ಗಗಳಿದ್ದಾವೆ. ಆದರೆ ನಮಗೆ ಆ ದೇವರನ್ನು ನೋಡಲು ಹಂಬಲ ಇರಬೇಕು. ನಮಗೆ ದೇವರನ್ನು ಕಾಣುವಂತಹ ಶ್ರದ್ಧೆ ಮತ್ತು ಒಂದು ಗುರಿ ಬೇಕು. ದೇವರನ್ನು ನಾನು ಈ ಜನ್ಮದಲ್ಲಾದರೂ ಪಡ್ಕೊಳ್ಬೇಕು, ಈ ಜನ್ಮದಲ್ಲೇ ನಾನು ದೇವರನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು, ದೇವರನ್ನು ನೋಡಬೇಕು ಅನ್ನುವಂಥವರಿಗೆ ಸಾಕಷ್ಟು ದಾರಿಗಳಿದ್ದಾವೆ. ಮನಸ್ಸಿದ್ದರೆ ಮಾರ್ಗ. ಮೊದಲು ಮನಸ್ಸು ಬೇಕು. ದೇವರನ್ನು ಕಾಣುವಂತಹ ನಿಶ್ಚಲವಾದಂತಹ, ದೃಢವಾದಂತಹ, ದೃಢ ಸಂಕಲ್ಪವಾದಂತಹ ಮನಸ್ಸು ಬೇಕು. ಆ ಮನಸ್ಸು ಮಾಡ್ಕೊಂಡು ಹೊರಟ್ರೆ ನಾವು ಹಂತ ಹಂತವಾಗಿ ಹೋಗಬೇಕಾಗತ್ತೆ. ಒಂದೇ ಪ್ಲ್ಯಾಟ್ಫಾರಮಲ್ಲಿ ನಾವು ಹೋಗಿ ಗುರಿ ತಲುಪ್ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಒಂದು ಟ್ರೈನ್ ಹಿಡ್ಕೊಂಡಾಗ ನಾವು ಹೋಗಿ ಮುಟ್ಟುವಂತಹ ಆ ಜಾಗದವರೆಗೆ ಎಷ್ಟು ಪ್ಲ್ಯಾಟ್ಫಾರಮ್ಗಳು ಸಿಗ್ತವೆ, ಹಾಗೆ ಅನೇಕ ಪ್ಲ್ಯಾಟ್ಫಾರಮ್ಗಳನ್ನ ದಾಟ್ಕೊಂಡು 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 ಎಲ್ಲೂ ಕೂಡ ನಾವು ವಾಪಸ್ ಬರ್ದಂಗೆ, ಬೇಜಾರು ಮಾಡ್ಕೊಳ್ದಂಗೆ ಅಥವಾ ನಿರಾಶೆ ಆಗದಂಗೆ, ನಿರಾಶೆ ಆಗಬಾರ್ದು. ಆಶಾವಾದಿಗಳಾಗಿ ಬರುವಂತಹ ಕಷ್ಟಗಳನ್ನು, ನಷ್ಟಗಳನ್ನು, ಎದುರುಗಳನ್ನು, ತೊಡರುಗಳನ್ನು ನಿವಾರಣೆ ಮಾಡ್ಕೊಳ್ತಾ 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 ಹೋಗ್ತಾನೇ ಇರಬೇಕು. ಆ ಹೋಗುವಂತಹ ದಾರಿ ಕಠಿಣವಾದ್ದೇ, ಆದರೆ ಅದರಿಂದ ಸಿಗುವಂಥ ಫಲ ಅದು ಅಪರಿಮಿತ. ಅದನ್ನು ನಾವು ಅಳಲಿಕ್ಕೆ ಆಗೋದಿಲ್ಲ. ಅಂತಹ ಅದ್ಭುತವಾದಂಥ ಪ್ರತಿಫಲವನ್ನು ನಾವು ಕಾಣ್ತೀವಲ್ಲ, ಏನು ದೇವರು ಅಂದರೆ ಏನು ಸಾಮಾನ್ಯನ? ಈ ಜಗತ್ತಲ್ಲಿ ಮನುಷ್ಯ ಹುಟ್ಟಿ ಬಂದಿರೋದೇ, ಪ್ರತಿಯೊಬ್ಬ ಮಾನವನು ಕೂಡ ಈ ಭೂಮಿಯಲ್ಲಿ ಅವತರಿಸಿರ್ತಕ್ಕಂಥದ್ದು, ಈ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಪರಮ ಉದ್ದೇಶ ದೇವರನ್ನು ಕಾಣಲು, ದೇವರನ್ನು ಪರಿಚಯ ಮಾಡಿಕೊಳ್ಳೋದು, ದೇವರಲ್ಲಿ ಒಂದಾಗುವಂಥದ್ದು. ನಾವು ಸತ್ತಾಗ ಸುಮ್ಮನೆ ನಮ್ಮ ತಿಥಿ ಕಾರ್ಡಲ್ಲಿ ಹಾಕ್ಸ್ಕೊಂಬಿಡೋದಲ್ಲ. ಇವನು ದೈವಾಧೀನವಾದೆಂದು ತಿಳಿಯಲು ವಿಷಾದಿಸುತ್ತೇವೆ, ಲಿಂಗೈಕ್ಯನಾದನೆಂದು ತಿಳಿಯಲು ವಿಷಾದಿಸುತ್ತೇವೆ, ಇವನು ಸ್ವರ್ಗಸ್ಥನಾದನೆಂದು ತಿಳಿಸಲು ವಿಷಾದಿಸುತ್ತೇವೆ ಅಲ್ಲ. ಅದೇನು ಪೇಪರ್ಗಳಲ್ಲಿ ಹಾಕ್ಸ್ಕೊಂಡ ತಕ್ಷಣಕ್ಕೆ ಅಥವಾ ಇನ್ವಿಟೇಷನ್ ಕಾರ್ಡಲ್ಲಿ, ತಿಥಿ ಕಾರ್ಡಲ್ಲಿ ಹಾಕ್ಸ್ಕೊಂಬಿಟ್ರೆ ದೇವ್ರು ಸಿಕ್ಬಿಡಲ್ಲ. ಈ ಶರೀರದಲ್ಲಿ ಉಸಿರಿರುವಾಗ, ಈ ಶರೀರದಲ್ಲಿ ಆತ್ಮನು ವಾಸ ಮಾಡುತ್ತಿರುವ ಸಂದರ್ಭದಲ್ಲಿ ನಾವು ಆ ದೇವರನ್ನು ನೋಡುವಂಥದ್ದು ಅದು ನಿಜವಾದಂತಹ ಶಿವೈಕ್ಯ, ಲಿಂಗೈಕ್ಯ. ಅದು ಶಿವನನ್ನು ಬೆರೆಯುವಂಥದ್ದು. ನಾವು ದೇವರನ್ನು ನೋಡಲಿಕ್ಕೆ ಅನೇಕ ಮಾರ್ಗೋಪಾಯಗಳನ್ನು ನಮ್ಮ ಹಿಂದಿನ ಋಷಿಮುನಿಗಳು, ಸಾಧಕರು ಮಾಡಿ ತೋರಿಸಿ ಹೋಗಿದ್ದಾರೆ. ನಮ್ಮ ಶರಣರು, ದಾರ್ಶನಿಕರು ಎಲ್ಲರೂ ಕೂಡ ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಅವರ ಅನುಭವಗಳನ್ನು ಬರೆದಿಕ್ಕೋಗಿದ್ದಾರೆ, ಮಾರ್ಗಗಳನ್ನು ತಿಳಿಸಿದ್ದಾರೆ. ಅದನ್ನು ನಾವು ಫಾಲೋ ಮಾಡಿದ್ರೆ ಸಾಕು. ಈಗ ನಾವು ಮೊದಲನೇದಾಗಿ ತಗೊಳ್ತೀವಿ ಭಕ್ತಿ ಮಾರ್ಗ ಅಂತ ತಗೊಳ್ತೀವಿ. ಒಬ್ಬ ಮನುಷ್ಯನಿಗೆ ದೇವರನ್ನು ಹುಡುಕಲು ಅಥವಾ ದೇವರನ್ನು ಕಾಣಲು ಅವನಿಗೆ ಹಂಬಲ ಇದೆ ಅನ್ನೋದಾದರೆ ಅವನಲ್ಲಿ ಒಂದಷ್ಟು ಭಕ್ತಿ ಇರಲೇಬೇಕು, ಒಂದಷ್ಟು ಶ್ರದ್ಧೆ ಇರಲೇಬೇಕು, ಒಂದಷ್ಟು ವಿಧೇಯತೆ ಇರಲೇಬೇಕು, ಒಂದಷ್ಟು ತಾಳ್ಮೆ ಇರಲೇಬೇಕು, ಒಂದಷ್ಟು ಸಹನೆ ಇರಲೇಬೇಕು. ಇವೆಲ್ಲವೂ ಕೂಡ ಫೌಂಡೇಶನ್ಗಳು. ಒಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಹೆಂಗೆ ಮೆಟೀರಿಯಲ್ಸ್ ಇದೆಯಲ್ಲ, ಹಾಗೆ ಆ ಭಕ್ತಸ್ಥಾನದಲ್ಲಿ ಒಬ್ಬ ಭಕ್ತನಾಗಿ ಭಗವಂತನನ್ನು ನೋಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಶ್ರದ್ಧೆ, ವಿನಯ, ಒಂದು ದೃಢತೆ ಇವೆಲ್ಲವೂ ಕೂಡ ಇರಬೇಕಾಗುತ್ತೆ. ಆ ಭಕ್ತಿ ಮಾರ್ಗದಲ್ಲಿ ಅವನಿಗೆ ಒಂದು ದೃಢವಾದಂತಹ ಸಂಕಲ್ಪ, ಶ್ರದ್ಧೆ, ಭಕ್ತಿ ಇಲ್ಲ ಅಂತಂತಂದರೆ ಅದು ಮುಂದಕ್ಕೆ ತಗೊಂಡು ಹೋಗೋದೇ ಇಲ್ಲ. ಹಾಗಂತ ಹೇಳಿ ನಾವು ಭಕ್ತಿ ಮಾರ್ಗದಲ್ಲೇ ನಿಲ್ಲಿಕ್ಕೂ ಆಗೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ನಮಗೆ ಮುಕ್ತಿನೂ ಸಿಕ್ಕಲ್ಲ, ದೇವರು ಕಾಣಿಸೋಲ್ಲ, ದೇವರು ನಮಗೆ ಸಿಕ್ಕೋದೇ ಇಲ್ಲ. ಅದು ಒಂದು ಪೂರ್ವ ಸಿದ್ಧತೆ ಅಷ್ಟೇ. ಅದು ದೇವ್ರ ಕಡೆ ಹೋಗಲಿಕ್ಕೆ ಒಂದು ಪೂರ್ವ ಸಿದ್ಧತೆ. ಸಾಮಾನ್ಯವಾದ ಭಕ್ತಿ ಲೆವೆಲಲ್ಲಿ ಏನು ಮಾಡ್ತೀವಿ ಅಂತಂದರೆ ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತೀವಿ. ಭಕ್ತಿ ಮಾಡೋದು ಅದು ಪಾಪ ಅದು ಏನಕ್ಕೆ ಮಾಡ್ತಾ ಇದ್ದೀವಿ, ಅದರೊಳಗೆ ಸತ್ಯ ಇದೆಯಾ, ಅಸತ್ಯ ಇದೆಯಾ, ಇದು ದೇವರ, ಇದು ದೇವರಲ್ವಾ ಅಂತಕ್ಕಂಥದ್ದು ಏನು ನಮಗೆ ಗೊತ್ತಿರಲ್ಲ. ಅದೊಂಥರ ಮುಗ್ಧತೆ, ಮುಗ್ಧ ಭಕ್ತಿ, ಮೂಢಭಕ್ತಿ. ಅದೊಂದು ಸುಮ್ಮನೆ ಒಂದು ಶ್ರದ್ಧಾಭಕ್ತಿ, ಶ್ರದ್ಧೆ ಇರ್ತದೆ ಅಷ್ಟೇ. ಅಲ್ಲಿ ವೈಚಾರಿಕತೆ ಇರುವುದಿಲ್ಲ, ವಿಚಾರವಾದ ಇರುವುದಿಲ್ಲ, ಅಲ್ಲಿ ವೈಜ್ಞಾನಿಕತೆಯೂ ಇರುವುದಿಲ್ಲ. ಒಂದು ಮುಗ್ಧ ಭಕ್ತಿಯಿಂದ ನಾವು ನೋಡಿದ್ದನ್ನೆಲ್ಲ ನಂಬ್ತೀವಿ. ಈ ಕಲ್ಲು ದೇವರು ಅಂದರೆ ಹೌದಾ, ಹಾಂ ದೇವರು, ಕೈ ಮುಗಿತೀವಿ. ಈ ಮರ ದೇವರು, ಹೌದಾ, ಹ್ಞೂ ಕೈ ಮುಗಿತೀವಿ. ಈ ಸೂರ್ಯ, ಚಂದ್ರ, ಭೂಮಿ, ಗಾಳಿ, ನೀರು, ಆಕಾಶ ಎಲ್ಲ ದೇವರುಗಳು, ಎಲ್ಲಕ್ಕೂ ಕೈ ಮುಗಿಯೋದ್ರೂ ಮುಗಿತೀವಿ.
ಅಥವಾ ಒಂದು ಸಣ್ಣ ಪ್ರಾಣಿ ಪಕ್ಷಿಗಳಿಗೂ ಕೂಡ ಕೈ ಮುಗಿ ಅಂದ್ರೂ ಕೂಡ ಮುಗಿದು ಬಿಡ್ತೀವಿ. ಇದು ಭಕ್ತಿ. ಇದರೊಳಗೇನು ವೈಚಾರಿಕತೆ ಇರಲೇಬೇಕು ಅಂತ ಅಲ್ಲ, ಅಲ್ಲಿ ಜ್ಞಾನ ಇರುವುದಿಲ್ಲ, ಬರೀ ಭಕ್ತಿ ಇರ್ತದೆ ಅಷ್ಟೇ. ಭಕ್ತಿಯ ನಂತರ ನಮಗೆ ಅರಿವಾಗುವಂಥದ್ದು ಜ್ಞಾನ. ಅಲ್ಲಿ ನಮ್ಗೆ ಅನ್ವೇಷಣೆ ಸ್ಟಾರ್ಟ್ ಆಗುತ್ತೆ. ದೇವರು ಯಾರು, ದೇವರು ಯಾರು, ದೇವರು ಯಾರು ಅಂತಕ್ಕಂಥದ್ದು. ಆ ದೇವರು ಯಾರು ಅಂತಕ್ಕಂಥ ಒಂದು ತುಡಿತ ನಮ್ಮಲ್ಲಿ ಪ್ರಾರಂಭ ಆದಾಗ ನೆಕ್ಸ್ಟು ನಮ್ಮಲ್ಲಿ ಒಂದು ತಪಸ್ಸು ಅನ್ನೋದು ಸ್ಟಾರ್ಟ್ ಆಗುತ್ತೆ. ತಪಸ್ಸು ಅಂತ ಸ್ಟಾರ್ಟ್ ಆಗುತ್ತೆ. ತಪಸ್ಸು ಅಂತಂದರೆ ಏನಲ್ಲ, ದೇವರನ್ನು ಕಾಣಲು ನಮಗೆ ನಾವು ಹಾಕಿಕೊಳ್ಳುವಂತಹ ಒಂದಷ್ಟು ಕಟ್ಟುಪಾಡುಗಳು, ನಿಯಮಗಳು, ವ್ರತಗಳು. ಆ ವ್ರತಗಳು ಹೇಗಿದ್ದರೂ ಆಗುತ್ತೆ. ಉಪವಾಸ ಮಾಡುವಂತಹ ವ್ರತ ಇರ್ಬೋದು, ಹೋಮ ಹವನಗಳನ್ನು ಮಾಡುವಂತಹ ವ್ರತ ಇರ್ಬೋದು, ಪೂಜೆ ಪುರಸ್ಕಾರಗಳನ್ನು ಮಾಡುವಂತಹ ನಿಯಮಗಳಿರ್ಬೋದು, ಅಥವಾ ತನ್ನನ್ನು ತಾನು ದಂಡಿಸಿಕೊಳ್ಳುವಂತಹ ದೇಹ ದಂಡನೆ ಮಾಡಿಕೊಳ್ಳುವಂಥದ್ದು, ಮಾನಸಿಕವಾಗಿ ಹಿಂಸೆ ಮಾಡಿಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ತಪಸ್ಸಲ್ಲಿ ಬರ್ತವೆ. ಈಗ ಕೆಲವರು ಯೋಗಗಳನ್ನ ಮಾಡ್ತಾರೆ, ಅದು ಹಠಯೋಗ. ಹಠಯೋಗದಲ್ಲಿ ಒಂದಷ್ಟು ಹಿಂಸೆ ಕೊಟ್ಟುತ್ತಾರೆ ಈ ಶರೀರಕ್ಕೆ, ವ್ರತಗಳನ್ನ ಮಾಡ್ತಾರೆ, ಉಪವಾಸ ವ್ರತಗಳನ್ನ ಮಾಡ್ತಾರೆ, ಅನಾವಶ್ಯವಾಗಿ ಈ ಭೌತಿಕ ಶರೀರವನ್ನು ಹಿಂಸೆಗೊಳಪಡಿಸ್ತಾರೆ. ಅದಕ್ಕೆ ಕಾರಣವೂ ಇರ್ತದೆ. ಈ ಶರೀರದಲ್ಲಿ ಈ ಹರಿಷಡ್ ವರ್ಗಗಳು, ಈ ಕಾಮಾದಿ ಬಯಕೆಗಳು, ಈ ಇಂದ್ರಿಯಗಳು, ನಮ್ಮ ಅಂತಃಕರಣಗಳು ಇವೆಲ್ಲವೂ ಕೂಡ ಸ್ತಬ್ಧವಾಗಲಿಲ್ಲ ಅಂತಂದರೆ, ಇವೆಲ್ಲ ಸುಟ್ಟೋಗಲಿಲ್ಲ ಅಂತಂದರೆ ನಾವು ಮುಂದಿನ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಇದು ದೇಹದಂಡನೆಯಿಂದಲೂ ಕೂಡ ಅವು ಸಾಯುವಂತಹ ಅವಕಾಶಗಳಿರ್ತದೆ. ಈಗ ನಮಗೆ ಪ್ರಚೋದನಕಾರಿಯಾದಂತಹ ಚಟುವಟಿಕೆಗಳು ಅಥವಾ ಮಾನಸಿಕವಾಗಿ ಕೆಲವು ಪ್ರಚೋದನೆ ಮಾಡುವಂತಹ ಕೆಟ್ಟ ವಿಚಾರಗಳು ಬರ್ತದೆ ಅಂತಂದರೆ ಈ ಶರೀರದಲ್ಲಿ ಒಂದು ಶಕ್ತಿ ಅಂತ ಇರಲೇಬೇಕು. ಅದು ದೈಹಿಕ ಶಕ್ತಿ ಇರ್ಬೋದು, ಮಾನಸಿಕ ಶಕ್ತಿ ಇರ್ಬೋದು, ಒಂದು ಶಕ್ತಿ ಅಂತ ಇರಲೇಬೇಕು, ಆ ಚೈತನ್ಯ ಅಂತ ಇರಲೇಬೇಕು. ಆ ಚೈತನ್ಯವನ್ನು ನಾವು ಶೂನ್ಯ ಮಾಡಿದ್ರೆ, ಚೈತನ್ಯರಹಿತ ಮಾಡಿದ್ರೆ ಆವಾಗ ಇಂದ್ರಿಯಗಳು ಸ್ತಬ್ಧ ಆಗ್ತವೆ. ಹೀಗಾಗಿ ಉಪವಾಸ ವ್ರತಗಳನ್ನು ಮಾಡ್ತಾರೆ, ಹೋಮ ಹವನಗಳನ್ನು ಮಾಡ್ತಾರೆ, ಮತ್ತು ಕೆಲವು ಪೂಜಾ ವ್ರತಗಳನ್ನು ಸಹ ಮಾಡ್ತಾರೆ. ಇದರಲ್ಲಿ ತಪಸ್ಸು ಅಥವಾ ಏನೂ ಮಾಡಲ್ಲ ನಾನು, ಘೋರವಾಗಿ ಕುಳಿತುಕೊಂಡು ಏಕಾಂತದಲ್ಲಿ ಧ್ಯಾನ ಮಾಡ್ತೀನಿ ಅನ್ನೋದನ್ನು ಕೂಡ ಒಂದು ತಪಸ್ಸೇ. ಆದರೆ ತಪಸ್ಸಲ್ಲಿ ನಮಗೆ ದೇವರ ಅನುಭವ ಆಗೋದಿಲ್ಲ, ದೇವರ ಅನುಭವ ಆಗೋದಿಲ್ಲ. ಅಲ್ಲಿ ಯಾರಾದರೂ ಒಬ್ಬ ಗುರು ಬಂದು ತಪಸ್ಸಿಂದ ಆಗೋದಿಲ್ಲಪ್ಪ, ನಿನಗೆ ಸ್ವಲ್ಪ ಜ್ಞಾನ ಬೇಕು ಅಂತ ಹೇಳ್ತಾನೆ. ತಪಸ್ವಿಗೆ ಸ್ವಲ್ಪ ಜ್ಞಾನ ಬೇಕಾಗುತ್ತೆ. ಆ ಧ್ಯಾನ ಹೆಂಗೆ ಸಿಗುತ್ತೆ ಅಂದರೆ, ಜ್ಞಾನ ಇಲ್ಲ ಗುರುಗಳಿಂದಲಾದ್ರೂ ಶಿವಜ್ಞಾನ ಸಿಕ್ಕಬೇಕು, ಅಥವಾ ತಾನು ಸ್ವಯಂ ಅಧ್ಯಯನ ಮಾಡೋದ್ರಿಂದಲೂ ಸಹ ಜ್ಞಾನವನ್ನು ಪಡ್ಕೊಳ್ಬೇಕಾಗುತ್ತೆ. ನಮಗೆ ದೇವರನ್ನು ನೋಡಬೇಕು, ದೇವ್ರು ನೋಡಬೇಕು, ದೇವ್ರು ನೋಡಬೇಕು ಅಂತ ಇದ್ದರೆ ಮಾರ್ಗ ತೋರಿಸೋರು ಯಾರು? ಅದಕ್ಕೆ BASAVANNA ನವರು ಒಂದು ಕಡೆ ಹೇಳ್ತಾರೆ, ಶಿವಪಥ ಹರಿವಡೆ ಗುರುಪಥ ಮೊದಲು ಅಂತ ಹೇಳ್ತಾರೆ. ಒಬ್ಬ ಗುರು ಬೇಕಾಗ್ತಾರೆ ನಮಗೆ. ಯಾರು ಆ ಪರಮಾತ್ಮನನ್ನು ನೋಡಿರ್ತಾರೆ, ಆ ಜ್ಞಾನ ಮಾರ್ಗದಲ್ಲಿ ಹೋಗಿ ಆ ಶಿವನನ್ನು ನೋಡಿರ್ತಾರೆ, ಅಂಥವರ ಒಂದು ಅನುಭವ, ಅಂಥವರ ಒಂದು ಮಾರ್ಗದರ್ಶನ ನಮಗೆ ಬೇಕಾಗುತ್ತೆ. ಈ ತಪಸ್ವಿಗೆ ಈ ಜ್ಞಾನ ಬೇಕಾಗುತ್ತೆ ಅವನಿಗೆ. ಆ ಜ್ಞಾನ ಗುರುವಿಂದಲಾದ್ರೂ ಸಿಕ್ಕಬಹುದು, ಅಥವಾ ಶಾಸ್ತ್ರಗಳ ಅಧ್ಯಯನದಿಂದಲೂ ಸಹ ಅವರು ಪಡ್ಕೊಳ್ಬಹುದು. ವೇದ, ಉಪನಿಷತ್ತು, ಆಗಮಗಳು, ಮಂತ್ರಗಳು, ಭಗವದ್ಗೀತೆ ಅಥವಾ ಈ ಜಗತ್ತಲ್ಲಿರ್ತಕ್ಕಂಥ ಧರ್ಮಗ್ರಂಥಗಳು, ಇವೆಲ್ಲವನ್ನು ಓದೋದ್ರಿಂದಲೂ ಸಹ ಅವನು ಜ್ಞಾನ ಪಡ್ಕೊಳ್ತಾನೆ. ಇದನ್ನೆಲ್ಲ ಪಡ್ಕೊಂಡ ಮೇಲೆ ಅದು ಕೊನೆ ಘಟ್ಟ ಇದೆಯಲ್ಲ, ಯೋಗ. ಯೋಗ ಅನ್ನೋದಿದೆಯಲ್ಲ, ಇಲ್ಲಿ ಮಾತ್ರ ದೇವ್ರು ನೋಡ್ಲಿಕ್ಕೆ ಸಾಧ್ಯ. ಇಲ್ಲೆಲ್ಲ ಮಾಡಿದವಲ್ಲ ಈ ಚಟುವಟಿಕೆಗಳು ಇವೆಲ್ಲ, ಇವು ಇಂದ್ರಿಯಗಳನ್ನು ಸ್ತಬ್ಧ ಮಾಡುವಂಥದ್ದು, ಅಥವಾ ನಮ್ಮ ಸಂಸ್ಕಾರಗಳನ್ನು ಸರಿಪಡಿಸ್ಕೊಳ್ಳುವಂಥದ್ದು, ಮನಸ್ಸನ್ನು ಸರಿಪಡಿಸ್ಕೊಳ್ಳುವಂಥದ್ದು, ಶರೀರದ ಅವಗುಣಗಳನ್ನು ಕಳ್ಕೊಳ್ಳುವಂಥದ್ದು, ಇವೆಲ್ಲ ಇರ್ತವೆ. ಕೊನೆ ಘಟ್ಟ, ಒಂದು ದೊಡ್ಡ ಘಟ್ಟ ಅಂತಂದರೆ ಯೋಗ. ಯೋಗದಲ್ಲಿ ನಾವು ಆತ್ಮ ಮತ್ತು ಪರಮಾತ್ಮನ ಜೋಡಣೆಯನ್ನು ಮಾತ್ರ ಮಾಡುವಂಥದ್ದಲ್ಲಿ ಮಾಡ್ತೀವಿ ನಾವು ಯೋಗದಲ್ಲಿ. ನಾನು ಆತ್ಮ ಅನ್ನುವಂತಹ ಅರಿವು ಆ ಲೆವೆಲ್ಗೆ ಆ ಯೋಗ ಸಾಧಕನಿಗೆ ಆಗಿರಬೇಕು. ನಾನು ಇಷ್ಟು ದಿನ ನಾನು ಶರೀರ ಅಂತ ತಿಳ್ಕೊಂಡಿದ್ದೆ, ಈ ಶರೀರವನ್ನು ಪೋಷಣೆ ಮಾಡ್ತಾ ಇದ್ದೆ, ಇಂದ್ರಿಯಗಳನ್ನು ಪೋಷಣೆ ಮಾಡ್ತಾ ಇದ್ದೆ, ಅವಕ್ಕೆ ಅಗತ್ಯ ಬೇಕೇನು ಬೇಕೋ ಅದನ್ನು ಒದಗಿಸ್ಕೊಡ್ತಾ ಇದ್ದೆ, ಇವ್ಯಾವುದೂ ನಾನಲ್ಲ. ಶರೀರ ನಾನಲ್ಲ, ಬುದ್ಧಿ ನಾನಲ್ಲ, ಮನಸ್ಸು ನಾನಲ್ಲ, ನಾನು ನಾನು ಅಲ್ಲವೇ ಅಲ್ಲ. ನಾನು ಒಂದು ಅಗೋಚರವಾದಂತಹ ಅವ್ಯಕ್ತವಾದಂತಹ ಒಂದು ಬಿಂದು ಸ್ವರೂಪವಾಗಿದ್ದೇನೆ, ಆ ಶಿವನ ಅಂಶವಾಗಿದ್ದೇನೆ, ಅದೇ ಆತ್ಮ. ಅದೇ ಆತ್ಮ ಅನ್ನುವಂತಹ ಆತ್ಮಸ್ಥಿತಿ ಅವನಿಗೆ ಅಳವಟ್ಟಿದ್ದಾರೆ.
ನಾನು ಆತ್ಮ ಅನ್ನುವಂತಹ ನಿಖರವಾದಂತಹ ನಂಬಿಕೆ ಅವನಲ್ಲಿ ಬಂದಿದ್ದರೆ ಅವನು ಯೋಗಿ ಆಗ್ತಾನೆ. ಯೋಗಿ ಆದಂಥವನು ನೆಕ್ಸ್ಟು ಆ ಶಿವನ ಜೊತೆ ಜೋಡಣೆ ಮಾಡಿಕೊಂಡಾಗ ಅದು ಶಿವಯೋಗ ಆಗುತ್ತೆ. ಶಿವಯೋಗ ಯಾವಾಗ ಆಗುತ್ತೆ ಅಂತಂದರೆ, ನಾನು ಒಂದು ಜ್ಯೋತಿರ್ಬಿಂದು, ನಾನು ಹಣೆಯ ಹಿಂಭಾಗದಲ್ಲಿ ಇದ್ದೇನೆ ಅಂದರೆ ಭ್ರೂ ಮಧ್ಯದಲ್ಲಿ ಭ್ರುಕುಟಿಯಲ್ಲಿ ಹಣೆಯ ಹಿಂದೆಗಡೆ ಒಂದು ಬೆಳಕಿನ ರೂಪದಲ್ಲಿದ್ದೇನೆ, ನಾನು ಆ ಆತ್ಮ, ನಾನು ಈ ಶರೀರ ಅಲ್ಲ. ನಂತರ ನನ್ನ ತಂದೆ ಪರಮಾತ್ಮ, ಅವನ ಹೆಸರು ಶಿವ, ಅವನು ನಿರಾಕಾರ, ನಾನೂ ನಿರಾಕಾರ. ಜ್ಯೋತಿ ಅಂದರೆ ಆತ್ಮ, ಜ್ಯೋತಿ ಅಂದರೆ ಅದು ನಿರಾಕಾರ, ಜ್ಯೋತಿ ಸ್ವರೂಪ. ಅದಕ್ಕೆ ಆಕಾರ ಇಲ್ಲ, ಮನುಷ್ಯನ ಆಕಾರ ಇನ್ನೊಂದು ಪ್ರಾಣಿ ಪಕ್ಷಿ ಆಕಾರ ಇಲ್ಲ, ಜ್ಯೋತಿ ಸ್ವರೂಪ. ಆ ಪರಮಾತ್ಮ ಶಿವನು ಕೂಡ ಜ್ಯೋತಿ ಸ್ವರೂಪ. ಹೀಗೆ ಜ್ಯೋತಿಯು ಜ್ಯೋತಿಯನ್ನು ಬೆಳಗಿದಂತೆ, ಜ್ಯೋತಿಯು ಜ್ಯೋತಿಯನ್ನು ಸೇರಿದಂತೆ ಆತ್ಮ ಮತ್ತು ಪರಮಾತ್ಮನನ್ನು ಜೋಡಿಸೋದಿದೆಯಲ್ಲ, ಅದೇ ಯೋಗ. ಆ ಯೋಗ ಸ್ಥಿತಿಗೆ ಹೋದಂಥವನು ಇನ್ನು ವಾಪಸ್ ಬರೋದಿಲ್ಲ. ಅವನು ವಾಪಸ್ ಬರೋದಿಲ್ಲ. ಅವನು ಏನು ಮಾಡಿದ್ರೂ ವಾಪಸ್ ಬರೋದಿಲ್ಲ. ಸಮುದ್ರದ ನೀರಿನಲ್ಲಿ ಉಪ್ಪು ತಯಾರಾಗುತ್ತೆ. ಆ ಉಪ್ಪು ಬೇಕಾದ್ರೆ ಕರಗಿಬಿಡ್ತದೆ, ಕರಗಿ ನೀರೇ ಆಗಿಬಿಡುತ್ತೆ. ಅದೇ ಆ ಸಮುದ್ರದ ತಳದಲ್ಲಿ ಮುತ್ತಿರ್ತದೆ, ಮುತ್ತು, ಅದು ಕೂಡ ನೀರಿನ ಬಿಂದುವಿಂದಲೇ ಆಗೋದು. ಆ ಮುತ್ತು ಕರಗಿ ಮತ್ತೆ ನೀರು ಆಗೋದಿಲ್ಲ. ಹಾಗೆ ಈ ಯೋಗದಲ್ಲಿ ಬಂದಂಥವನು, ನಾನು ಆತ್ಮ ಅಂತ ಹೇಳಿ ತಿಳ್ಕೊಂಡಂಥವನು ಮತ್ತೆ ಮಾನವನಾಗೋದಿಲ್ಲ, ಮತ್ತೆ ಮಾನವನ ಸ್ಥಿತಿಗೆ ಹೋಗೋದಿಲ್ಲ. ಅವನನ್ನು ಯೋಗಿ ಅಂತ ಹೇಳ್ತೀವಿ, ಶಿವಯೋಗಿ ಅಂತ ಕರಿತೀವಿ. ನಾನು ಆತ್ಮ, ನನ್ನ ತಂದೆ ಪರಮಾತ್ಮ. ನಾನು ಒಂದು ಜ್ಯೋತಿರ್ಬಿಂದು, ಪರಮಾತ್ಮ ಅತಿ ದೊಡ್ಡ ಜ್ಯೋತಿ. ಈ ರೀತಿ ತಿಳ್ಕೊಳ್ಳುವಂಥದ್ದು, ಅವನಲ್ಲಿ ಸಂಗಮ ಆಗುವಂಥದ್ದು, ಅವನಲ್ಲಿ ಕೂಡುವಂಥದ್ದು. ಯೋಗ ಅಂದರೆ ಸೇರುವಂಥದ್ದು, ಸೇರುವುದು ಆತ್ಮ ಮತ್ತು ಪರಮಾತ್ಮನನ್ನು, ತಂದೆ ಮಗ ಸೇರುವಂಥದ್ದು. ಈ ಸ್ಥಿತಿಯನ್ನು ನಾವು ಯೋಗ ಅಂತೀವಿ. ಕೆಲವರು ದೃಷ್ಟಿಯೋಗದಲ್ಲೂ ಸಹ ಪರಮಾತ್ಮನನ್ನು ಕಾಣ್ತಾರೆ. ದೀರ್ಘವಾದಂಥ ಧ್ಯಾನ ಮಾಡೋದ್ರ ಮುಖಾಂತರ ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಗಿಟ್ಟಿಸ್ಕೊಳ್ತಾರೆ. ಇನ್ನು ಉಸಿರಿನ ಮೇಲೆ ಧ್ಯಾನ ಮಾಡೋದಿದೆಯಲ್ಲ, ಇದು ಬಹಳ ಪ್ರಭಾವ. ಉಸಿರಿನ ಮೇಲೆ ಧ್ಯಾನ ಮಾಡುವಂಥದ್ದು, ಉಚ್ಛ್ವಾಸ ನಿಶ್ವಾಸ ಅಂದರೆ ಉಸಿರನ್ನು ತಗೊಳ್ಳೋದು, ಉಸಿರನ್ನು ಬಿಡುವಂಥದ್ದು, ಇದರ ಮೇಲೆ ಗಮನ ಕೊಡುವಂಥದ್ದು ಇದೆಯಲ್ಲ, ಇದು ಅತ್ಯಂತ ಪ್ರಭಾವಿಯಾಗಿರ್ತಕ್ಕಂಥ ಧ್ಯಾನ.
ಇದು ಬಹಳ ಪ್ರಭಾವ ಮತ್ತು ಅಷ್ಟು ಬೇಗ ಎಫೆಕ್ಟ್ ಆಗುತ್ತೆ. ಈ ಮೂಗಿನ ಮೂಲಕ ಉಸಿರು ಯಾವ ರೀತಿ ಆಚೆ ಹೋಗುತ್ತೆ, ಯಾವ ರೀತಿ ಒಳಗಡೆ ಹೋಗುತ್ತೆ ಅಂತ ಗಮನಿಸ್ತಾ ಕೂತ್ಕೊಂಡಾಗ ಉಸಿರು ಸಂಪೂರ್ಣವಾಗಿ ನಿಲ್ಲುವಂತಹ ಪರಿಸ್ಥಿತಿ ಬರ್ತದೆ. ಆ ನಿಲ್ಲುವಂತಹ ಪರಿಸ್ಥಿತಿ ಬಂದಾಗ ಅದಕ್ಕೆ ಸಮಾಧಿ ಸ್ಥಿತಿ ಅಂತ ಕರೀತಾರೆ. ಸಮಾಧಿ ಸ್ಥಳ, ಸಮಾಧಿ ಸ್ಥಾನ. ಆ ಸಮಾಧಿ ಸ್ಥಾನದಲ್ಲಿ ಹೆಚ್ಚು ಹೆಚ್ಚು ಹೊತ್ತು ಕಳೆಯೋದ್ರ ಮುಖಾಂತರ ಯೋಗಿ ಏನು ಮಾಡ್ತಾನೆ, ಅತ್ಯಂತ ದೀರ್ಘವಾದಂತಹ ಯೋಗಕ್ಕೆ ಹೋಗ್ತಾನೆ, ಸೂಕ್ಷ್ಮಾತಿ ಸೂಕ್ಷ್ಮಕ್ಕೆ ಹೋಗ್ತಾನೆ. ಆ ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಿತಿಗೆ ಹೋದಂತೆ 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 ಆಳವಾಗಿ ಹೋದಂತೆ ಅವನಿಗೆ ಅಲ್ಲಿ ಆತ್ಮದ ಪರಿಚಯ ಆಗಿ, ಆ ಆತ್ಮದ ಮುಖಾಂತರ ಪರಮಾತ್ಮನ ಪರಿಚಯ ಆಗಿ ಅಲ್ಲಿಬ್ಬರೇ ಉಳಿತಾರೆ. ಜಗತ್ತೇನೂ ಕಾಣಿಸಲ್ಲ, ಆ ಜಗತ್ತೇನೂ ಇರುವುದಿಲ್ಲ, ಎರಡೇ ಎರಡು ಕಾಣಿಸುತ್ತೆ. ಆತ್ಮ ಒಂದು, ಪರಮಾತ್ಮ ಒಂದು, ಎರಡೇ ಸತ್ಯ. ಇದಕ್ಕೂ ಸಾವಿಲ್ಲ, ಅದಕ್ಕೂ ಸಾವಿಲ್ಲ. ಆ ಸ್ಥಿತಿಗೆ ಹೋಗುವಂಥದ್ದು ಇದೆಯಲ್ಲ, ಇದು ಒಂದು ಲಾಂಗ್ ಜರ್ನಿ. ಅಂದರೆ ನೋಡುವಂತಹ ಅಥವಾ ನಾವು ತಲುಪುವಂತಹ ಆತ್ಮಸ್ಥೈರ್ಯ, ಒಂದು ಹಠ ನಮ್ಮಲ್ಲಿದ್ದರೆ ಈ ಮಾರ್ಗದಲ್ಲಿ ನಾವು ದೇವರನ್ನು ಕಾಣಬಹುದು.